ಸದನದಲ್ಲೇ ಸದ್ದುಮಾಡುತ್ತಾ ನೇತ್ರಾವತಿ ತೀರದ ಕೇಸ್ ಪ್ರಕರಣದ ಸಮಗ್ರ ಚರ್ಚೆಗೆ ಅವಕಾಶ ಕೇಳಿರುವ ಬಿಜೆಪಿ ಚರ್ಚೆಗೆ ಅವಕಾಶ ನೀಡುವಂತೆ ಒತ್ತಾಯಿಸಿದ್ದ sunil kumar. ನಿಯಮ 69ರ ಅಡಿ ಚರ್ಚೆಗೆ ಅವಕಾಶವನ್ನ ನೀಡುವ ಭರವಸೆಯನ್ನ ನೀಡಿದ್ರು ಸ್ಪೀಕರ್. ಇವತ್ತು ಚರ್ಚೆಗೆ ಅವಕಾಶವನ್ನ ನೀಡ್ತಾರ ಸ್ಪೀಕರ್ UT Khader. ದೂರುದಾರನ ಬಗ್ಗೆಯೇ ತನಿಖೆಗೆ ಒತ್ತಾಯಿಸಿದ್ದ sunil kumar. ಹೀಗಾಗಿ ಇವತ್ತು ಚರ್ಚೆಗೆ ಮತ್ತೆ ಬಿಜೆಪಿ ಪಟ್ಟು ಹಿಡಿಯುವ ಸಾಧ್ಯತೆ. ಅವಕಾಶ ನೀಡದೇ ಇದ್ರೆ ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸಬಹುದಾದ ಸಾಧ್ಯತೆ ಇದೆ. ಸೊ ನೋಡಿ, ಈ ಪ್ರಕರಣ ಸಾಕಷ್ಟು ತಿರುವನ್ನ ಪಡ್ಕೊಳ್ತಾ ಇದೆ ಮತ್ತು ಇದೊಂದು ಗಂಭೀರವಾದಂಥ ಪ್ರಕರಣ, ಗಂಭೀರವಾದಂಥ ಆರೋಪ, ಒಂದು ಊರು ಅಲ್ಲಿನ ಜನರ ಭಾವನೆಗೆ ಧಕ್ಕೆ ತರುವಂಥ ಪ್ರಕರಣ. ಹೀಗಿರ್ಬೇಕಾದ್ರೆ ಈ ಪ್ರಕರಣದಲ್ಲಿ ಸಾಕಷ್ಟು ಟ್ವಿಸ್ಟ್ ಅಂತೂ ಇದ್ದಿದ್ದು ಹೌದು. ಯಾರೋ ಸಡನ್ ಆಗಿ ಬರ್ತಾರೆ, ಇನ್ಯಾರೋ ಸಡನ್ ಆಗಿ ಬರ್ತಾರೆ, ಅದಾದ್ಮೇಲೆ ಮತ್ತೊಬ್ರು ಯಾರೋ ಸಡನ್ ಆಗಿ ಬರ್ತಾರೆ, ಅಲ್ಲಿ ಇಲ್ಲಿ ಅದು ಇದು ಅಂತ ಹೇಳ್ತಾರೆ. ಹಾಗಾಗಿ ಪ್ರಕರಣದ ಗಂಭೀರತೆ ಮೊದಲಿತ್ತಲ್ಲ, ಅದೀಗಿಲ್ಲ. ಅದು ಬೇರೆ ಬೇರೆ ಹಂತವನ್ನ ಬೇರೆ ಬೇರೆ ಆ್ಯಂಗಲನ್ನು ಪಡ್ಕೊಂಡ್ಬಿಟ್ಟಿದೆ. ಹಾಗಾಗಿ ಸದನದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನುವುದು ಬೇಡಿಕೆ ಆಗಿದೆ. ನಿಯಮ 69ರ ಅಡಿಯಲ್ಲಿ ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಸ್ಪೀಕರ್ ಕೂಡ ಹೇಳಿದ್ದಾರೆ. ಹಾಗಾಗಿ ಇವತ್ತು ಚರ್ಚೆಗೆ ಅವಕಾಶವನ್ನ ನೀಡಬಹುದಾ ಅನ್ನೋದೊಂದು ಪ್ರಶ್ನೆ ಇದೆ.
ಮಾನ್ಯ ಉಪಮುಖ್ಯಮಂತ್ರಿ ಈಗ ವಿಧೇಯಕ ಮಂಡಿಸಬೇಕು. ಪ್ರಸ್ತಾವವನ್ನು ಸಭೆ ಮಂಡಿಸಲಾಯಿತು. ಈಗ ಪ್ರಸ್ತಾವವನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವವು ಹೀಗಿದೆ: 2020ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.